ಇಷ್ಟು ದಿವಸ ಇಲ್ಲದೆ ಇರೋದು, ಇಷ್ಟು ದಿನ ಇಲ್ಲದೆ ಇರೋದು, ಇಷ್ಟು ವರ್ಷ ಇಲ್ಲದೆ ಇರೋದು, ಇವಾಗ ಏನಕ್ಕೆ? ನಾಯಿಗಳು ಆವತ್ತಿಂದ ಇರಲಿಲ್ವಾ? ಹಾಂ, ಅದರ ಹೆಸರು ಹೇಳ್ಕೊಂಡು ಇವರು ರಾಜಕಾರಣಿಗಳು ದುಡ್ಡು ಹಾಕ್ತಾರ. ಈಗ ರಾಜಕಾರಣಿಗಳು ಮಂತ್ರಿಗಳು ಇದಾರಲ್ಲ, ಅವರೆಲ್ಲ ಸೇರಿ ಫಂಡ್ ಮಾಡಿ ದುಡ್ಡು ಹಾಕ್ಕೊಂಡು ನಾಯಿಗೆ ದಾನ ಮಾಡಲಿ ಬಿಡಿ, ಅವರು ಅನ್ನ ಹಾಕಲಿ ನಾಯಿಗೆ. ಬಿಡ್ತಾರೋ ಅಥವಾ ಹಾಕ್ತಾರೋ ಅದರಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ ಅಂತ ನಮ್ಮ ಜನಾಭಿಪ್ರಾಯ ಇದೆ. ಅದರ ಹೆಸರು ಹೇಳ್ಕೊಂಡು ಲೂಟ್ ಮಾಡ್ತಾರೆ ಅಷ್ಟೇ.
ಮಜ್ಜಿಗೆ ಇವಾಗಿಲ್ಲ ಮೊಸರು ಮಿಕ್ಸ್ ಮಾಡಿ ಅನ್ನ ಕೊಟ್ಟರೆ ಸಾಕು, ಯಾವುದು ಏನು ಮಾಡಲ್ಲ. ಮಟನು ಚಿಕನ್ ಹಾಕಿದ್ರೆ ರಾತ್ರಿ ಎಲ್ಲ ನಿದ್ರೆ ಮಾಡಕ್ಕೆ ಬಿಡಲ್ಲ, ಆ ಥರ ಓಡಿಸುತ್ತೆ. ಅದು ತಿಂದರೆ ಮಾತ್ರ. ಮಟನ್ ಚಿಕನ್ ಅಂತ ಹಾಕ್ಲೇಬಾರ್ದು ನಾಯಿಗೆ, ಬೇಡ.
ಮಟನ್ ಊಟ ಹಾಕಿದ್ರೆ ಅದು ರೊಚ್ಚಿಗೆ ಬಿಡ್ತದೆ, ಅದು ಮಟನ್ ಊಟನೇ ಬೇಕು ಅನ್ನಿಸ್ತದೆ. ಅದು ಹೋಗಿ ಬರೋರ್ನೆಲ್ಲ ಕಚ್ಬಿಡ್ತೈತೆ. ಜನಗಳಿಗೆ ಇಷ್ಟು ಮಟನ್ ಊಟ ಎಲ್ಲ ಹೆಚ್ಚು ರೂಲ್ಸು ರೆಗ್ಯುಲೇಷನ್ ಜಾಸ್ತಿ ಮಾಡವ್ರೆ, ಎಲ್ಲ ಜಾಸ್ತಿ ಮಾಡವ್ರೆ. ಆ ನಾಯಿಗಳಿಗೆ ಮಟನ್ ಊಟ ಹಾಕ್ತಾರೆ. ಜನಗಳ ತಲೆ ಮೇಲೆ ಹಸ್ತ ಉರ್ಬಿಟ್ಟು ತಂದು ಹಾಕ್ತಾರೆ ಗೌರ್ಮೆಂಟ್ನವರು. ಅಲ್ಲ, ಇರೋದನ್ನ ಕಡಿಮೆ ಮಾಡಿ ಜನಸಂಖ್ಯೆಗೆ ನೋಡ್ದಿರ ದಿನಾ ಮಟನ್ ಊಟ ಹಾಕ್ತಾರ ನಾಯಿಗಳಿಗೆ? ನಿಜವಾಗೂ ಹಾಕ್ತಾರ?
ಇಲ್ಲ ಇಲ್ಲ, ಸರಿ ಅನ್ಸಲ್ಲ. ನಮ್ಮ ದೃಷ್ಟಿನಲ್ಲಿ, ಪಬ್ಲಿಕ್ ದೃಷ್ಟಿನಲ್ಲಿ ಅದು ಸರಿ ಇಲ್ಲ. ಏನು ಜನಗಳ ಮೇಲೆ ಸಿಕ್ಕಾಪಟ್ಟೆ ತೆರಿಗೆ ಎಲ್ಲ ಹಾಕಿ, ಟ್ಯಾಕ್ಸ್ಗಳು ಹಾಕಿ ಬೇಕಾದಂಗೆ ಮಾಡಿ ಆ ದುಡ್ಡಿನಲ್ಲಿ ಇವರು ಇಷ್ಟ ಬಂದಂಗೆ ನಡ್ಕೊಳ್ಳೋದು ಅದು ಒಳ್ಳೆಯದಲ್ಲ, ಅದು ಒಳ್ಳೆಯದಲ್ಲ. ಇಷ್ಟು ದಿವಸ ಇಲ್ಲದೆ ಇರೋದು, ಇಷ್ಟು ದಿನ ಇಲ್ಲದೆ ಇರೋದು, ಇಷ್ಟು ವರ್ಷ ಇಲ್ಲದೆ ಇರೋದು, ಇವಾಗ ಏನಕ್ಕೆ? ನಾಯಿಗಳು ಆವತ್ತಿಂದ ಇರಲಿಲ್ವಾ? ಹಾಂ, ಅದರ ಹೆಸರು ಹೇಳ್ಕೊಂಡು ಇವರು ಸುಮ್ಮನೆ ಸರ್ಕಾರನ ಬರ್ಡನ್ ಮಾಡೋದು ಅಷ್ಟೇ, ಜನಗಳನ್ನ ಸರ್ಕಾರನ ಕಷ್ಟಕ್ಕೆ ಈಡು ಮಾಡ್ತಾವ್ರೆ ಅಷ್ಟೆ. ನನಗೇನು ಇಷ್ಟ ಇಲ್ಲ ಅದು.
ಏನು ಕೆಟ್ಟದಾಗ್ಬೋದು?
ಹಾಂ, ನಾಯಿಗಳ ಕಡೆಯಿಂದ ಈಗ ನಾಯಿ ಹಿಡಿಯೋದಕ್ಕೆ ಏನೋ ಅರೇಂಜ್ ಮಾಡಿದಾರಲ್ಲ, ವ್ಯಾನ್ ಅರೇಂಜ್ ಮಾಡಿದ್ದಾರೆ, ನಾಯಿಗಳನ್ನ ಹಿಡಿತಾರೆ, ತೊಗೊಂಡೋಗ್ತಾರೆ, ಬಿಡ್ತಾರೆ, ಅದೇ ಸಾಕಾಗಿತ್ತು ಕಂಟಿನ್ಯೂ ಆಗಿ.
ಈ ನಾಯಿಗಳ ಕಡೆಯಿಂದ ಏನು ಕೆಟ್ಟದು?
ಇವರು ಸುಮ್ಮನೆ ಅದರಿಂದ ಅದರ ಹೆಸರು ಹೇಳ್ಕೊಂಡು ಸುಮ್ಮನೆ ಭ್ರಷ್ಟಾಚಾರಕ್ಕೆ ಕಾರಣ ಅಷ್ಟೇ.
ಇವಾಗ ಕಂಟಿನ್ಯೂ ಮಾಡ್ತಾರೆ ಅನ್ಕೊಳ್ಳಿ, ಊಟ ಹಾಕ್ತಾರೆ, ಅದ್ರ ನಾನ್ ವೆಜ್ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ.
ನಾನ್ ವೆಜ್ಜು ಹೇಳ್ತಾರೆ, ಸರ್ಕಾರ ಹೇಳುತ್ತೆ, ಹೇಳುತ್ತಾರೆ, ನಡ್ಕೊಳ್ಳೋಕ್ಕೂ ಆಗಲ್ಲ. ಹಾಂ, ಸ್ವಲ್ಪ ದಿನ ಅಷ್ಟೇ. ಅದರ ಹೆಸರಿನಲ್ಲಿ ಇಲ್ಲದಿರೋ ಭ್ರಷ್ಟಾಚಾರಗಳು ನಡೀತವೆ ಅಂತ ಜನಾಭಿಪ್ರಾಯ. ಅಷ್ಟೇ.
ಇವಾಗ ಅಡ್ವಾಂಟೇಜ್ ಇದು ನಾಯಿಗಳಿಗೆ ಊಟ ಹಾಕೋದು ಸರಿ ಆಗುತ್ತಾ?
ನಾಯಿಗಳಿಗೆ ಊಟ ಹಾಕೋದು ಸರಿ ಅಂತ ಹೇಳ್ಬೋದು, ಬಟ್ ಸರ್ಕಾರದಿಂದ ಅದನ್ನು ಆಗಲ್ಲ, ಅದನ್ನು ಆಗಲ್ಲ. ಸುಮ್ಮನೆ ಜನಗಳ ಮೇಲೆ ಹೊರೆ. ಹಾಂ, ರಾಜಕಾರಣಿಗಳು ದುಡ್ಡು ಹಾಕ್ತಾರ. ಈಗ ರಾಜಕಾರಣಿಗಳು ಮಂತ್ರಿಗಳು ಇದಾರಲ್ಲ, ಅವರೆಲ್ಲ ಸೇರಿ ಫಂಡ್ ಮಾಡಿ ದುಡ್ಡು ಹಾಕ್ಕೊಂಡು ನಾಯಿಗೆ ದಾನ ಮಾಡಲಿ ಬಿಡಿ, ಅವರು ಅನ್ನ ಹಾಕಲಿ ನಾಯಿಗೆ. ಜನಗಳು ತೆರಿಗೆಲೆಲ್ಲ ಹಾಕೋದು ಸರಿ ಇಲ್ಲ. ಈಗ ಜನಗಳು ಆಗ್ತಾಯಿಲ್ಲ, ಅಷ್ಟು ಕಷ್ಟ ಇದೆ. ಮನೆಗಂದಾಯ, ಎಲೆಕ್ಟ್ರಿಸಿಟಿ ಜಾಸ್ತಿ ಆಗಿದೆ, ವಾಟರ್ ಬಿಲ್ ಜಾಸ್ತಿ, ವಾಟರ್ ಬಿಲ್ ಜಾಸ್ತಿ ಆಗಿದೆ. ಪ್ರತಿಯೊಂದು ಟ್ಯಾಕ್ಸ್ ಜನಗಳು ತಲೆ ಮೇಲೆ ಹಾಕಿ ಇದನ್ನು ಹಾಕ್ತಾರೆ ನಾಳೆ ಅಲ್ವಾ? ಅದರಿಂದ ಸ್ವಲ್ಪ ಯೋಚನೆ ಮಾಡಬೇಕು ಸರ್ಕಾರ. ಈ ನಿರ್ಧಾರ ನನಗೇನೋ ಅದು ಇಷ್ಟ ಆಗ್ತಾಯಿಲ್ಲ.
ಮಟನ್ ಊಟ ಬೇಕಾ ನಾಯಿಗಳಿಗೆ?
ಅವಶ್ಯಕತೆ ಇಲ್ಲ, ಅದೇನೋ ಜೀವನ ಮಾಡುತ್ತೆ.
ಹಾಂ, ಓಕೆ.
ಜೀವನ ಮಾಡುತ್ತೆ, ಅದು ಹೇಗೋ ಮಾಡುತ್ತೆ.
ಅಂದರೆ ಇವ್ರು ಹೇಳ್ದಂಗೆ, ಇವ್ರು ಹೇಳಿದ್ರು 3 ದಿನ ಹಾಕ್ತಾರೆ, ಆಮೇಲೆ ಊಟ ಕೊಟ್ಟಿಲ್ಲ ಅಂದರೆ.
ಇರ್ಬೋದು ನಿಜ, ಅದಷ್ಟೇ. ಅದು ಸರ್ಕಾರ ಯಾವುದು ಹ್ಯಾಂಡಲ್ ಮಾಡುತ್ತೋ ಅದು ಯಾವುದು ಸಕ್ಸಸ್ ಆಗಲ್ಲ.
ಹ್ಞೂ
ಯಾವುದನ್ನೇ ಮಾಡಲಿ ಸರ್ಕಾರ, ಯಾವುದು ಸಕ್ಸಸ್ ಆಗಲ್ಲ.
ಹ್ಞೂ ಈಗ ಒಂದು 3 ದಿನ ಹಾಕಿ ಬಿಟ್ಬಿಡ್ತಾರೆ ಅಂತೀರ?
ಬಿಡ್ತಾರೋ ಅಥವಾ ಹಾಕ್ತಾರೋ ಅದರಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ ಅಂತ ನಮ್ಮ ಜನಾಭಿಪ್ರಾಯ ಇದೆ. ಅದರ ಹೆಸರು ಹೇಳ್ಕೊಂಡು ಲೂಟ್ ಮಾಡ್ತಾರೆ ಅಷ್ಟೇ.
ಈಗ ಜನರ ಮೇಲೆ ಯಾವ ಥರ ಪರಿಣಾಮ ಬೀರ್ಬೋದು ಮುಂದಕ್ಕೆ?
ಜನರ ಮೇಲೆ ಟ್ಯಾಕ್ಸ್ ಜಾಸ್ತಿ ಹಾಕ್ತಾರೆ ಅಷ್ಟೇ. ಇದ್ರ ಬದಲು ಬೇರೆ ಏನಾದರೂ ಹಾಕ್ತಾರೆ ಟ್ಯಾಕ್ಸು.
ಹ್ಞೂ
ಇಲ್ಲಿ ಇಲ್ಲ, ಇಲ್ಲಿ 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 ಖರ್ಚು ಮಾಡೋ ದುಡ್ಡನ್ನು ಜನಗಳು ತಲೆ ಮೇಲೆ ಹಾಕ್ತಾರೆ ಅಷ್ಟೇ. ಅದು.
ಎಲ್ಲ ಬಿರಿಯಾನಿಲ್ಲ ಹಾಕ್ಬಾರ್ದು, ಮನುಷ್ಯನ ಕಚ್ಚಿಬಿಡುತ್ತೆ ಅದು.
ಹ್ಞೂ ಹ್ಞೂ
ಇದು ಅದು ತಿಂದರೆ ಮನುಷ್ಯನ ಕಚ್ಚೋದು ಗ್ಯಾರಂಟಿ.
ಹ್ಞೂ
ಏನಿದ್ರಲ್ಲ ಮಜ್ಜಿಗೆ ಇವಾಗಿಲ್ಲ ಮೊಸರಲ್ಲಿ ಮಿಕ್ಸ್ ಮಾಡಿ ಅನ್ನ ಕೊಟ್ಟರೆ ಸಾಕು.
ಹಾಕ್ಲಿಲ್ಲ ಅಂದಾಗ
ಅದು ಯಾವುದು ಏನು ಮಾಡಲ್ಲ. ಮಟನು ಚಿಕನ್ ಹಾಕಿದ್ರೆ ಮನುಷ್ಯನ ಕಚ್ಚೋದು ಗ್ಯಾರಂಟಿ.
ಅದು ಹಾಕಿಲ್ದೇ ಇದ್ದಾಗ ಕಚ್ಚೋದು ಗ್ಯಾರಂಟಿ.
ಹಾಂ, ಅಷ್ಟೇ ನಾನು ಇರೋದು ಹೇಳ್ತೀನಿ ಅಷ್ಟೇ. ಎರಡು ಮಾತಲ್ಲಿ ಮುಗಿಸಿ, ಜಾಸ್ತಿ ಮಾತಾಡೋಲ್ಲ, ಅಷ್ಟು ಮಾತ್ರ.
ಹ್ಞೂ ಅದೇ ಸರ್, ಈಗ ಊಟನೇ ಹಾಕ್ಬೇಕು ಅಂತಂದ್ರೆ ಮಟನ್ ಊಟ ಹಾಕ್ಬೇಕು ಅಂತ ಯಾಕೆ ಅನ್ಸುತ್ತೆ? ಬೇರೆ ಊಟನೂ ಹಾಕ್ಬೋದು.
ಯಾರು ಅದು ಹಾಕೋರು ಹಾಕ್ತಾರೆ, ಅವರು ಅವ್ರ ಇಷ್ಟ ಅದು, ನಾವು ಕೇಳಬಾರ್ದು ಅದೆಲ್ಲ.
ಯಾರು ಹೇಳ್ದವನು ಅವನಿಗೆ ಯಾಕೋ ಸುದ್ದಿರ್ಲಿ.
ಓಕೆ.
ಅವ್ರು ನಮ್ಮ ಮನೇಲಿ ನಾನು ಒಂದು ಸಾಕ್ತಾಯಿದ್ದೀನಿ.
ಹ್ಞೂ
ನಾವೇನು ಮಾಡಬೇಕಂದ್ರೆ ಮೊಸರನ್ನ ಮಜ್ಜಿಗೆ ಎರಡಲ್ಲಿ ಯಾವ್ದೋ ಕೊಟ್ಟು ಅದು ಮಾಡಿ ತಿಂದ್ಬಿಟ್ಟು ಆರಾಮಾಗಿ ಆಟ ಆಡ್ಕೊಂಡು ಕೂತಿರ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ನಾನ್ ವೆಜ್ ಏನು ಹಾಕೋದು ಬೇಡ ಅಂತೀರ?
ಹಾಕಲ್ಲ, ನಾವು ಹಾಕಕ್ಕೆ ಹೋಗಲ್ಲ.
ಓಕೆ, ಯಾವ ರೀತಿ ಪರಿಣಾಮ ಬೀರೋದು?
ಕೆಲವರು ಹಾಕ್ತಾರೆ, ಅದು ಅವ್ರ ಇಷ್ಟ ಅದು.
ಹ್ಞೂ
ನಾವು ಯಾಕಂದರೆ ಅದಕ್ಕೆ ಅದು ಕಟ್ಟಾಕಿ ಅದನ್ನು ಏನೋ ಮಾಡ್ತಾರೆ, ಅದರಲ್ಲಿ ತೊಗೊಂಡು ಹಾಕಿ ಅದೆಲ್ಲ ಅಲ್ಲೇ ಸಾಕ್ತಾಯಿದ್ದಾರೆ.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಬೀದಿಗೆ ಬಿಟ್ಟರೆ ಕಚ್ಚೋದು ಗ್ಯಾರಂಟಿ.
ಹ್ಞೂ
ಯಾವ ನಾಯಿನೇ ಇರಲಿ ಅದೇ ಕಚ್ಚುತ್ತೆ. ಮಟನ್ ಚಿಕನ್ ಹೌದು, ಅದು ಅದೇ ತಿನ್ಕೊಳ್ಳುತ್ತೆ, ನೀನೇನೋ ಅಲ್ಲಿ ಹೋಗೋದು ಬೇಡ.
ಬೀದಿ ನಾಯಿಗಳು ಬೇಡ ಅಂತೀರ ಹಂಗಾರೆ? ಹ್ಞೂ
ಅದೇ ಎಲ್ಲ ಕಡೆ ಎಲ್ಲನೂ ಹಾಕ್ಬಿಟ್ಟು ಹೋಗ್ತಾರೆ, ಅದು ತಿನ್ಕೊಂಡು ಅದು ಮನುಷ್ಯನ ಕಚ್ಚೋದು ಅದೇ. ರಾತ್ರಿ ಎಲ್ಲ ನಿದ್ರೆ ಮಾಡೋಕೆ ಬಿಡಲ್ಲ, ಆ ಥರ ಓಡಿಸುತ್ತೆ ಅದು ತಿಂದರೆ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಮಟನ್ ಚಿಕನ್ ಅಂತ ಹಾಕ್ಲೇಬಾರ್ದು ನಾಯಿಗೆ, ಬೇಡ.
ಅಷ್ಟೇ, ಮಟನ್ ಹಾಕ್ಬಾರ್ದು.
ಅದು ನಮ್ಮ ಪದ್ಧತಿ.
ಓಕೆ, ಯಾವ ರೀತಿ ಕೆಟ್ಟ ಪರಿಣಾಮ ಬೀಳ್ಬೋದು ಸಮಾಜದ ಮೇಲೆ ನಾಯಿಗಳಿಂದ, ಈ ಊಟ ಹಾಕೋದ್ರಿಂದ?
ಇವಾಗ ನಾಯಿಗಳಿಗೆ ನಾನು ಹೇಳೋದು ಸರ್, ಬೀದಿ ನಾಯಿ ಇರಲಿ, ಅದಕ್ಕೆ ಒಂದು 3 ತಿಂಗ್ಳಿಗೆ ಒಂದು ಸರಿ ಒಂದು ಇಂಜೆಕ್ಷನ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಹಾಕಿದ್ರೆ ಅದು ಯಾರೂ ಕಚ್ಚಲ್ಲ, ಅದು ಸ್ಪೀಡ್ ಇರೋಲ್ಲ.
ಹ್ಞೂ ಹ್ಞೂ
ಇದು ಹಂಗೆ ಬಿಡ್ತಾರ ವರ್ಷಗಟ್ಟಲೆ ಅದು ಹಂಗೆ ಆಗುತ್ತೆ, ಅದು ಹುಚ್ಚಾಗಿ ಹೋಗೋರು ಬರೋರೆಲ್ಲ ಕಚ್ಚುತ್ತೆ.
ಹ್ಞೂ
ನಾವು ಹೋಗಿ ಇಂಜೆಕ್ಷನ್ ಹಾಕೋಬೇಕು ಅಷ್ಟೇ.
ಹ್ಞೂ
ನಡೀತಾ ಇರೋದು ಇದೇ ಪ್ರಪಂಚದಲ್ಲಿ, ಇದೇ ನಡೀತಾ ಇರೋದು. ನಾಯಿದು ತುಂಬ ಸೇರ್ಕೊಳ್ಳುತ್ತೆ, ಒಂದು 6 7 ರಾತ್ರಿ ಎಲ್ಲ ನಿದ್ರೆ ಮಾಡೋಕೆ ಬಿಡೋಲ್ಲ, ಓಡುತ್ತೆ.
ಹ್ಞೂ
ಇಲ್ಲಿಗೆ ಒಂದು ಸಾರಿ, ಆ ಕಡೆ ಒಂದು ಸಾರಿ ಓಡುತ್ತೆ, ನಿದ್ರೆ ಬರೋಲ್ಲ ನಮಗೆ.
ಹ್ಞೂ
ಏನು ಬಂದರು, ಕಳ್ಳರು ಬಂದರು, ಯಾರು ಬಂದರು ಅಂತ ನಮಗೂ ಭಯ ಅಲ್ವಾ?
ಹ್ಞೂ ಹ್ಞೂ ಓಕೆ, ಯಾಕೆ ನಾಯಿಗಳನ್ನ ಬೆಳೆಸ್ಬೇಕು ಅನ್ನೋ ನಿರ್ಧಾರ ತಗೊಂಡಿದ್ದಾರೆ ಅಂದ್ರೆ BBMP?
ಅದೇ ಥರ ನಡೀತಾ ಇದೆ ಅಷ್ಟೇ. ಓಕೆ. ಇಲ್ಲ, ನಾವು ಏನೋ ಒಂದು ನಾವು ಮಕ್ಕಳು ಸಾಕ್ತಾಯಿದ್ದೀವಲ್ಲ, ಅದರ ಒಂದು ಪ್ರೀತಿಯಿಂದ ಒಂದು ಇರಲಿ, ಪ್ರಾಣಿ ಇರಲಿ ಅಂತ ನಾವು ಸಾಕ್ತಾಯಿದ್ದೀವಿ ಅಷ್ಟೇ.
ಹ್ಮ್. ಅಂದ್ರೆ ಈ ಬೀದಿ ನಾಯಿಗಳ ಬಗ್ಗೆ ಹೇಳೋದಾದ್ರೆ,
ಬೀದಿ ನಾಯಿಗಳೆಲ್ಲ ನಮ್ಗೆ ಯಾಕೆ ಗೊತ್ತಾ ಗುರು, ಅದು ಯಾರೋ ಕೆಲವೋ ಒಂದು 4-5 ಮರಿ
ಅಂದ್ರೆ ಸರ್ಕಾರ ಅದನ್ನ ಸಾಕ್ಬೇಕು ಅಂತ ನಿರ್ಧಾರ ಯಾಕೆ ತಗೊಂಡಿದೆ?
ತೊಗೊಂಡಿರ್ತಾರೆ, ಅವ್ರು ಇರ್ಬೋದು. ಈಗ ಯಾಕಂದರೆ ನಾಯಿಗಳಿದ್ದರೆ ಸ್ವಲ್ಪ ಕಳ್ಳರು ಬರೋಲ್ಲ ಅಂತ ಸ್ವಲ್ಪ ಭಯ ಇರ್ತದೆ. ನಾಲ್ಕು ಬೊಗಳಿದ್ರೆ ಓಡಿ ಬರ್ತಾರೆ, ಜನಗಳಿಗೂ ಸ್ವಲ್ಪ ಎಚ್ಚರಿಕೆ ಆಗುತ್ತೆ ಅಂತಂದರೆ ಇರ್ಬೋದು. ಅದು ಬಿಟ್ಟರೆ ಏನಿಲ್ಲ.
ಬೇಡ ಅಂತೀರಾ ನಾನ್ ವೆಜ್ ಹಾಕೋದು ಊಟ, ಬೇರೆ ಊಟ ಹಾಕ್ಲಿ.
ಆವಾಗ ಬೇಡ, ಬೇರೆ ಊಟ ಹಾಕಿ, ಬಿಸ್ಕೆಟ್ ಹಾಕಿ, ನೀವು ಏನು ಬೇಕಾದ್ರೂ ಹಾಕ್ರಿ, ಅದು ನಾನ್ ವೆಜ್ ಮಾತ್ರ ಹಾಕಿದ್ರೆ ಅದಕ್ಕೆ ಒಂಥರ ಅದು ಒಂಥರ ಅದು ಆಗುತ್ತೆ. ಅದು ಏನು ಮಾಡ್ತಂದ್ರೆ ಹಾಲ್ಗಲ್ಲು ಯಾರು ಬಂದು ನಮ್ಮದೇ ಕಚ್ಚಿ ನಮ್ಮನ್ನೇ ಕಚ್ಚಿಬಿಡ್ತದೆ.
ಹ್ಮ್.
ನಮ್ಮ ಏನಾರು ನಾವು ಅದು ಅಲ್ಲಿ ಹತ್ರ ಹೋದ್ರೆ ಅದಕ್ಕೆ ಏನಾದರೂ ಸ್ವಲ್ಪ ಹುಚ್ಚು ಥರ ಆಗುತ್ತೆ. ಅವಾಗ ಏನು ಮಾಡಿ ನಮ್ಮನ್ನೇ ಕಚ್ಚಿಬಿಡುತ್ತೆ. ಏನು ಮಾಡೋಕತ್ತೆ, ನಾವು ಹೋಗಿ ತಿರ್ಗಿ ಇಂಜೆಕ್ಷನ್ ಹಾಕಬೇಕು ಅಷ್ಟೇ.
ಹ್ಮ್.
ಅದಕ್ಕೆ ಆ ಇಂಜೆಕ್ಷನ್ 6 ತಿಂಗ್ಳಿಗೆ 3 ತಿಂಗ್ಳಿಗೆ ಒಂದು ಹಾಕ್ತಾಯಿದ್ರೆ ಅದೇನು ಮಾಡೋಲ್ಲ.
ಹ್ಮ್.
ಯಾವ ನಾಯಿನೇ ಇರಲಿ ಸಾಕಿ, ಅದೇನು ಬೀದಿ ನಾಯಿ ಕೂಡ ತೊಗೊಂಬಂದು ಸಾಕ್ತಾರೆ. ಚೆನ್ನಾಗಿದ್ದಿದ್ದು ಬಿಟ್ರೆ ತಗೊಂಬಂದು ಕಟ್ಟಾಕೊಂಡು ಚೈಲಿ ಹಾಕಿ ಮಾಡ್ತಾರೆ. ಆದರೆ ಅದಕ್ಕೆ ಇಂಜೆಕ್ಷನ್ ಅಂತ ಪರ್ಮನೆಂಟ್ ಕೊಡಬೇಕು.
ಹ್ಮ್.
3 ತಿಂಗಳಿಗೋ ಇಲ್ಲ 6 ತಿಂಗಳಿಗೋ ಕರೆಕ್ಟಾಗಿ ಕೊಟ್ಟರೆ ವೆಟ್ನರಿ ಡಾಕ್ಟ್ರ್ ಹತ್ರ ಹೋಗ್ಬೋದು, ಇಲ್ಲ ಗೌರ್ಮೆಂಟ್ ಡಾಕ್ಟ್ರ್ ಹತ್ರ ಹೋಗ್ಬೋದು.
ಹ್ಮ್.
ಮಾಡಿಕೊಂಡ್ರೆ ಒಳ್ಳೇದಪ್ಪ, ಎಲ್ರಿಗೂ ಒಳ್ಳೇದು.
ಮಟನ್ ಊಟ ಹಾಕಿದ್ರೆ ಅದು ರೊಚ್ಚಿಗೆಬ್ತದೆ, ಅದು ಮಟನ್ ಊಟನೇ ಬೇಕು ಅನ್ನಿಸ್ತೈತೆ.
ಹ್ಮ್. ಹ್ಮ್.
ಅದು ಹೋಗಿ ಬರೋರನ್ನೆಲ್ಲ ಕಚ್ಬಿಡ್ತೈತೆ.
ಹ್ಮ್.
ಗಾಡಿ ಒಳಗೆ ರಾತ್ರಿ ಹೊತ್ತು ಬರೋರು ಹೋಗೋರನ್ನ ಸಾನ ಬೊಗಳ್ತಾ ಇರ್ತೈತೆ.
ಹ್ಮ್.
ಅದು ಬೇರೆ ನಾವು ಏನಾನ ಅನ್ನ ಸಾರು ಹಾಲು ಅನ್ನ ಹಾಕಿದ್ರೆ ಮುಟ್ಟಲ್ಲ, ಬರೀ ಮಟನ್ ಊಟನೇ ಮುಟ್ಟಬೇಕು.
ಹ್ಮ್. ಹ್ಮ್.
ಆದರೂ ಅದು ಸೆಟ್ಟಾಗಲ್ಲ. ದಿನಾ ಮಟನ್ ಊಟ ಅಂದರೆ
ಹ್ಮ್.
ಸರೋಗಲ್ಲ. ಅದಕ್ಕೆ ನಾವೂ ಅಕಸ್ಮಾತು ಬಿಸ್ಕತ್ತು ಅದು ಮೂಸು ನೋಡಿಬಿಟ್ಟು ಮುಂದಕ್ಕೆ ಹೋಗ್ತೈತೆ.
ಸರಿ ಅಲ್ಲ ಅಂತೀರ. ಹ್ಮ್.
ಮಟನ್ ಊಟನೇ ಬೇಕು ಅಂತ ಅದು ಸಾನ ಕೋಪ ಜಾಸ್ತಿ ಅವಕ್ಕೆ.
ಹ್ಮ್.
ಹೋಗಿ ಬರೋರನ್ನೂ ಬಿಡಲ್ಲ.
ಹ್ಮ್.
ಗಾಡಿ ಒಳಗೆ ಹೋಗ್ತಾಯಿದ್ರೂ ಅಟ್ಟಿಸ್ಕೊಂಡೇ ಹೋಗ್ತಾವೆ ಅದು ತಿಂದು.
ಹ್ಮ್.
ಅದು ತಪ್ಪೇನೆ, ಅದು ದಿನಾ ಮಟನ್ ಊಟ ಹಾಕೋದು ತಪ್ಪೇ ಅದು.
ಹ್ಮ್. ಯಾಕೆ ಸರ್ಕಾರ ಈ ನಿರ್ಧಾರ ತಗೊಂಡಿದ್ದಾರೆ?
ಏನು ಅವ್ರಿಗೇನು ಬೇಕೋ ತಗೊತಾರೆ ಅವ್ರಿಗೆ.
ಹ್ಮ್.
ಆ ಸರ್ಕಾರ ಅವರು ಮಾಡಿದ್ದೇ ರೂಲ್ಸು.
ಹ್ಮ್.
ಅದಕ್ಕೆ ಇದು ತಪ್ಪು. ಇದು ಮಕ್ಕಳ ಥರ ಸಾಕಬೇಕು ನಾಯಿಗಳ್ನ.
ಹ್ಮ್. ಹ್ಮ್. ಹೌದು.
ಇದು ಸೆಟ್ಟಾಗಲ್ಲ. ಇದು ನಾಯಿಗಳು ಇವಾಗ ಜಾಸ್ತಿ ಆಗೋಗ್ಬಿಟ್ಟವೆ, ಬೀದಿ ನಾಯಿಗಳು.
ಹ್ಮ್. ಹ್ಮ್.
ಹೋಗಿ ಬರೋರು ಕಚ್ಚೋದು ಮಾಡೋದು ಜಾಸ್ತಿ ಆಗ್ಬಿಟ್ಟೈತೆ.
ಅಂದ್ರೆ ಅವ್ರು ಹೇಳ್ತಿರೋದು ಡೈಲಿ ಮಟನ್ ಊಟ ಸಿಕ್ಕಿದ್ರೆ ಬೇರೆಯವ್ರನ್ನ ಕಚ್ಚೋದ್ ಬಿಟ್ಬಿಡುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ.
ಹಾಂ, ಯಾವುದೂ ಇಲ್ಲ, ಇನ್ನೂ ಜಾಸ್ತಿ ಆಗ್ತೈತೆ.
ಹಾ.
ಮಟನ್ ಊಟ ಸಿಕ್ಕಿದ್ರೆ ಜಾಸ್ತಿ ಆಗ್ತೈತೆ. ಅದು ಹಾಕ್ಬಾರ್ದು.
ಹ್ಮ್.
ಅದು ಹಾಲು ಅನ್ನ ಬಿಸ್ಕತ್ಗಳು ಇದು ಹಾಕಬೇಕು.
ಹಾಕ್ಬೇಕು. ಹ್ಮ್.
ಜನಗಳ್ಗೆ ಇಷ್ಟು ಮಟನ್ ಊಟ ಎಲ್ಲ ಹೆಚ್ಚು ರೂಲ್ಸು ರೆಗ್ಯುಲೇಷನ್ನು ಜಾಸ್ತಿ ಮಾಡವ್ರೆ, ಎಲ್ಲ ಜಾಸ್ತಿ ಮಾಡವ್ರೆ.
ಹ್ಮ್. ಹ್ಮ್.
ಆ ನಾಯಿಗಳ್ಗೆ ಮಟನ್ ಊಟ ಹಾಕ್ತಾವ್ರೆ.
ಹ್ಮ್.
ಯಾವ್ದು ನೋಡಿದ್ರು ಎಲ್ಲ ಜಾಸ್ತಿ ಆಗೈತೆ.
ಹ್ಮ್.
ದಿನ ಡೈಲಿ ಮಟನ್ ಊಟ ಸೆಟ್ ಆಗಲ್ಲ. ಯಾವುದಂದು ಅದು ತಿನ್ನಬೇಕು.
ಹ್ಮ್.
ದಿನ ಮಟನ್ ಊಟ ಅಂದರೆ ತಂದು ಹಾಕ್ತಾರ ಇವರು? ದಿನಾನು ಹಾಕ್ತಾರಂತ ಜನಗಳ ತಲೆ ಮೇಲೆ ಹಸ್ತ ಹುರಿದ್ಬಿಟ್ಟು ತಂದು ಹಾಕ್ತಾರೆ ಗೌರ್ಮೆಂಟ್ನವರು.
ಪ್ಲಾನ್ ಮಾಡ್ಕೊಂಡಿದ್ದಾರೆ
ಅಲ್ಲ, ಇರೋದನ್ನ ಕಡಿಮೆ ಮಾಡಿ ಜನಸಂಖ್ಯೆಗೆ ನೋಡ್ದಿರ ದಿನಾ ಮಟನ್ ಊಟ ಹಾಕ್ತಾರಾ ನಾಯಿಗಳ್ಗೆ? ನಿಜವಾಗೂ ಹಾಕ್ತಾರಾ?
ಅಂತ ಹೇಳಿದ್ದಾರೆ.
ಎಷ್ಟು ಹಿಂಗೆ ಹೇಳಿ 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 ಯಾವುದು ಇದು ಜಾರಿ ತಂದಿಲ್ಲ.
ಹ್ಮ್ ಹ್ಮ್
ಇವಾಗ ನೋಡೋಣ ಏನು ಮಾಡ್ತಾರೋ.
ಹ್ಮ್ ಈಗ ಏನು ಫ್ರೀ ಭಾಗ್ಯಗಳು ಅಂತ ಬಿಟ್ಟಿದ್ರಲ್ಲ, ಅದ್ರಲ್ಲಿ ಇದೊಂದು ನಾಯಿಗಳಿಗೆ ಮಟನ್ ಭಾಗ್ಯ ಅಂತ.
ಹಾಂ ಹಾಂ, ಅದು ಒಂದು ನೋಡ್ಬಿಡೋಣ ಭಾಗ್ಯ, ಕಣ್ಣಾಗೆ ಭಾಗ್ಯ ನೋಡೋಣ ಅದು ಹೆಂಗೆ ಹಾಕ್ತಾರೋ ಮಟನ್ ಊಟ.
ಹಾ. ಹ್ಮ್ ಹ್ಮ್ ಹ್ಮ್
ಅದೇ ಮಟನ್ನು ಅಂದರೆ ಬೆಳಗಿನ ಸಾಯಂಕಾಲ ತನಕ ಎಷ್ಟಕ್ಕೆ ಅದಕ್ಕೆ ಹಾಕ್ತಾರೆ?
ಅದೇ ಒನ್ ಟೈಮ್ ಡೈಲಿ.
ಒನ್ ಟೈಮ್ ಸಾಯಂಕಾಲ ಮಧ್ಯಾಹ್ನ
ಹ್ಮ್ ಅದೇ ಡೈಲಿ ಅದಕ್ಕೆ ರಾತ್ರಿ.
ಹಾಕಿದ್ರೆ ರಾತ್ರಿ ಪೂರ್ತಿ ಅದಕ್ಕೆ ನೋಡ್ಕೊಬೇಕು ತಾನೆ. ಹಾಂ ಹಾಂ, ನೋಡೋಣ.
ಅದೇ ರಾತ್ರಿ ಒಂದ್ಸಲ ಹಾಕೋ ಥರ ಮಾಡ್ತಾ ಇದಾರೆ. ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಇದು ನಮಗೇನೋ ಸೆಟ್ಟು ಸರಿಗಿಲ್ಲ ಅನ್ನಿಸ್ತದೆ.
ನಿರ್ಧಾರ ಬೇಡ ಅಂತೀರ? ಹ್ಮ್
ಅದೇ ಯಾವ್ದನ ಹಾಲು ಅನ್ನನೋ ಸೊಪ್ಪು ಸದೆ ಬಿಸ್ಕತ್ಗಳು ಹಾಕ್ಲಿ.
ಹ್ಮ್ ತಿಂತವಾ?
ಅದೇ ತಿನ್ನಲ್ಲ, ಇದೇ ಹಾಕ್ಬೇಕು ಅದಕ್ಕೆ.
ಹಾ. ಅದಕ್ಕೆ ಎಗ್ ರೈಸು, ಬಿರಿಯಾನಿ, ಕಬಾಬು, ಈ ಥರ ಮಟನ್ ಊಟ ಈ ಥರ ಅದಕ್ಕೆ ನಾನ್ ವೆಜ್ ಡಿಸೈಡ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ, ಹಾಕ್ಲಿ ನೋಡೋಣ, ಅದು ಒಂದು ನೋಡ್ಬಿಡೋಣ.
ನೋಡ್ತೀರಾ?
ಇದೆ.
ಓಕೆ, ನಿಮ್ಮ ಅನಿಸಿಕೆ ಸರ್, ನೀವು ತಗೊಂಡ ನಿರ್ಧಾರ ಸರಿ ಅನ್ಸುತ್ತಾ? BBMP daily ನಾಯಿಗಳಿಗೆ ರಾತ್ರಿ ಒಂದು ಮಟನ್ ಊಟ ಡೈಲಿ, ಅಂದ್ರೆ ಚಿಕನ್ ಬಿರಿಯಾನಿ ರೈಸ್ ಆಗಿರ್ಬೋದು, ಈ ಥರದ್ದು ಊಟ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ.
ಹಾಂ ಹಾಂ, ಸರಿ. ಹಾಂ,
ನಿಮ್ಮ ಅನಿಸಿಕೆ ಸರ್?
ಇವಾಗ ಏನು ಹೇಳಬೇಕು?
ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ?
ಭಾಳ ಒಳ್ಳೆಯದು, ಭಾಳ ಒಳ್ಳೆಯದು.
ನಾಯಿಗಳಿಗೆ ಹಾಕೋದು.
ಹಾಕೋದು ಜೀವ ಪ್ರಾಣಿ ಅದು.
ಹ್ಮ್
ಅದಕ್ಕೆ ಯಾರು ನೋಡೋ ಇರೋಲ್ಲ.
ಹ್ಮ್
ರಾತ್ರಿ ಚಳಿಗೆ ಮಳೆಯಲ್ಲಿ ಮಲಗಿರುತ್ತೆ.
ಹ್ಮ್
ಅದರಿಂದ ಅದು ಕೊಡೋದು ಯಾರು ಮಾಡಿದ್ರು?
BBMP ಅವರು.
BBMP ಅವರು ಯಾರು ಚೀಫ್,
ಅಂದ್ರೆ ಬೆಂಗಳೂರು BBMP ಅವ್ರಿಗೆ ಯಾರು ಅಂಡರಲ್ಲಿ ಬರ್ತಾ ಇದೆ ಅವರು.
ದೊಡ್ಡವರು ಯಾರು?
ಓಕೆ, ನಾನ್ ವೆಜ್ ಊಟ ಹಾಕೋದು ಸರಿ ಅನ್ಸುತ್ತಾ ನಿಮಗೆ?
First class, ಧಾರಾಳ ಧಾರಾಳ.
non veg ಹಾಕ್ಬೋದು ಅಂತೀರಾ ನಾಯಿಗಳಿಗೆ ಡೈಲಿ? ಡೈಲಿ ಏನು ಸಮಾಜಕ್ಕೆ ಏನು ಅದರಿಂದ ತೊಂದರೆ ಆಗಲ್ಲ ಅಂತೀರಾ ನಾಯಿಗಳಿಗೆ ಡೈಲಿ ನಾನ್ ವೆಜ್ ಹಾಕೋದ್ರಿಂದ?
ಅಂದರೆ ಸಿಕ್ಕಾಪಟ್ಟೆ ರೋಡಲ್ಲೆಲ್ಲ ಹಾಕೋದು ಸರಿ ಇರೋಲ್ಲ.
ಹ್ಮ್
ಯಾರೋ ಒಬ್ಬರು ಬಂದು ಆ ಟೈಮ್ಗೆ ಹಾಕ್ಬಿಟ್ಟು ಹೋಗ್ಬಿಟ್ರೆ, ಒಂದಿನ ಮಾಡಿದ್ರೆ ಅದು ರೆಗ್ಯುಲರ್ ಬರ್ತಾ ಇರುತ್ತೆ.
ಹ್ಮ್ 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 ಹ್ಮ್
ನಮ್ಮ ನಾನಿರೋ ಪ್ರಸಾದಿ ನಗರ, ಅಲ್ಲೊಬ್ಬರು ಡೈಲಿ 8 ಗಂಟೆಗೆ ಅಂದರೆ ಕರೆಕ್ಟಾಗಿ 4 ಲ್ಯಾಕ್ ಬರುತ್ತೆ.
ಹ್ಮ್ ಹ್ಮ್
ಅವರು ನಾನ್ ವೆಜ್ ಹಾಕ್ತಾರೆ.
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 ಓಕೆ, ಕೆಲವರು ಹೇಳ್ತಾರೆ ಡೈಲಿ ನಾನ್ ವೆಜ್ ತಿನ್ನೋದ್ರಿಂದ ನಾಯಿಗಳು ಹುಚ್ಚು ಹಿಡಿಯುತ್ತೆ, ಜನರನ್ನ ಕಚ್ಚುತ್ತೆ ಅಂತ. ನಿಮ್ಮ ಅನಿಸಿಕೆ ಸರ್?
ಇಲ್ಲ ಇಲ್ಲ ಇಲ್ಲ, It's all full.
ಆ ಥರ ಏನಾಗಲ್ಲ?
ನಾನು ಇನ್ಫ್ಯಾಕ್ಟ್ ಇದರೆಲ್ಲ ಓದಿದ್ದೀನಿ ಅಂತ ಬುಕ್ಸೇ ಇದೆ.
ಹ್ಮ್ ಹ್ಮ್
ನಾಯಿ ಮಾಡಿದ್ರೆ ಏನಾಗಲ್ಲ, ಪುಣ್ಯ ಬರೋದು ಕಚಲ.
ನಾಯಿ ಏನು ಕಚ್ಚಲ್ಲ ಅಂತೀರಾ? ಕಚ್ಚಲ್ಲ. ಹ್ಮ್
ನಮ್ಮ ಎಷ್ಟು ನಾಯಿಗಳಿದೆ.
ಹ್ಞೂ ಹ್ಞೂ ಓಕೆ ಸರ್, ಏನು ಹೇಳ್ತೀರಾ bbmp ಅವರಿಗೆ ಈ ನಿರ್ಧಾರ ತಗೊಂಡಿರೋದಕ್ಕೆ?
I really appreciate BBMP chief ಯಾರಾದ್ರಾಗಲಿ, ಅವ್ರ ಹೆಸರು.
ಹ್ಞೂ ಓಕೆ ಸರ್.
ಅವರಿಗೆ.
ಅಂದರೆ ಡೈಲಿ ಕಂಟಿನ್ಯೂ ಮಾಡಬೇಕು ಅಂತೀರಾ ಇದನ್ನ, ಈಗ ತಗೊಂಡಿರೋ ನಿರ್ಧಾರ?
ಡೈಲಿ ಅಂತ ನೆಸೆಸಿಟಿ ಇಲ್ಲ. Once in 2 days, 3 days, it's okay.
Okay, ಏನು ಪ್ರಾಬ್ಲಮ್ ಆಗಲ್ಲ, ಜನರಿಗೆ ಏನು ಎಫೆಕ್ಟ್ ಆಗಲ್ಲ ಇದರಿಂದ?
ಒಂದ್ಸಲ ಹಾಕ್ಬಿಟ್ರೆ ಜನರಿಗೆ ನಾವು ಅಂದರೆ ಈ ಥರ ಮೈನ್ ಅವರು ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಹಾಕ್ಬಿಟ್ರೆ ಸರಿ ಇರಲ್ಲ. ಆ ಪಾಪ bbmp clean ಮಾಡೋರಿಗೆ ತೊಂದರೆ ಆಗುತ್ತೆ.
ಓಕೆ.
ಅದಕ್ಕೆ.
ಈ ನಿರ್ಧಾರ ಸರಿ ಸರಿ ಇದೆ.
ಹೇಳಿ ಕರೆಕ್ಟಾ?
ಹಾಂ, ಈ ನಿರ್ಧಾರ ಸರಿ ಇದೆ ಅನ್ಸುತ್ತಾ? ತಗೊಂಡಿರೋ ನಿರ್ಧಾರ ಸರಿ ಇದೆ ಅನ್ಸುತ್ತೆ.
Very good.
ಹ್ಞೂ ಓಕೆ.